ಯಾವುದೇ ಆದರ್ಶ ಅಥವಾ ಧ್ಯೇಯ ವ್ಯಕ್ತಿಯ ಬದುಕಿನಲ್ಲಿ ಪೂರ್ಣ ರೀತಿಯಿಂದ ವ್ಯಕ್ತವಾಗದಿದ್ದಲ್ಲಿ ಅದೊಂದು ಒಣ ಸಿದ್ಧಾಂತವಾಗಿಯೇ ಉಳಿಯುವುದು. ಜನಸಾಮಾನ್ಯರ ಪಾಲಿಗೆ ಅದು ಅನುಷ್ಠಾನಕ್ಕೆ ಬೇಕಾದ ಸ್ಫೂರ್ತಿ ಮತ್ತು ಮಾರ್ಗದರ್ಶನ ನೀಡಲಾರದು. ದೇವರ ಮಾತೃಭಾವವನ್ನು ಅರ್ಥ ಮಾಡಿಕೊಳ್ಳಲು ಶ್ರೀರಾಮಕೃಷ್ಣರೇ ಮಾತೃತ್ವದ ಮೂರ್ತಿಯೊಂದನ್ನು ಕಡೆದು ನಿಲ್ಲಿಸಿದರು. ಎಲ್ಲರೂ ಯಾರನ್ನು ಅಮ್ಮ ಎಂದು ಕರೆಯಬಹುದು, ಯಾರಿಂದ ಅಭಯ ಆಶೀರ್ವಾದಗಳನ್ನು ಪಡೆದು ಸಾಂಸಾರಿಕ ಬಂಧನಗಳಿಂದ ಬಿಡುಗಡೆ ಹೊಂದಿ ದಿವ್ಯತೆಯನ್ನು ಏರಬಹುದು, ಯಾರ ಜೀವನ ಎಂಬ ಸಂದೇಶವು ಸಾಮಾನ್ಯರಲ್ಲಿ ಮಾತೃಭಾವದ ಆದರ್ಶವನ್ನು ಪ್ರಸಾರ ಮಾಡಬಲ್ಲದು, ಅಂಥ ಮಾತೃಮೂರ್ತಿಯೇ ಶ್ರೀಮಾತೆ ಶಾರದಾದೇವಿಯವರು. ಜಾತಿ, ವರ್ಣ, ಕುಲ, ಗೋತ್ರ ಭೇದವಿಲ್ಲದೆ ಅಸಂಖ್ಯ ಜನರು ಅವರನ್ನು ತಾಯಿ ಎಂದು ಕರೆದರು. ಮಗು ತಾಯಿಯನ್ನು ಸಮೀಪಿಸುವಂತೆ ಭಕ್ತರು ಅವರನ್ನು ಸಮೀಪಿಸಿ ಅವರ ಸಾನ್ನಿಧ್ಯದಲ್ಲಿ ನಿಶ್ಚಿಂತರಾಗಿರುತ್ತಿದ್ದರು. ಅಪೂರ್ವ ಶಾಂತಿಯನ್ನು ಅನುಭವಿಸುತ್ತಿದ್ದರು. ಮಾರ್ಗದರ್ಶನವನ್ನು ಪಡೆಯುತ್ತಿದ್ದರು. ಧನ್ಯತೆಯ ಭಾವವನ್ನು ಹೊಂದುತ್ತಿದ್ದರು. ಈ ತಾಯಿಯಾದರೂ ಹಗಲು ರಾತ್ರಿ ಮಕ್ಕಳ ಶುಭಕ್ಕಾಗಿ ಪ್ರಾರ್ಥನೆ, ಮಕ್ಕಳ ತಪ್ಪುಗಳನ್ನು ತಾಳ್ಮೆಯಿಂದ ಕ್ಷಮಿಸುತ್ತಾ ಅವರನ್ನು ಸರಿದಾರಿಗೆ ತರಲು ಯತ್ನಿಸುತ್ತಿದ್ದರು. ಸ್ವಲ್ಪವೂ ವಿಶ್ರಾಂತಿಯನ್ನು ತೆಗೆದುಕೊಳ್ಳದೆ ದೂರ ದೂರದಿಂದ ಬಂದ ಮಕ್ಕಳ ಕ್ಷೇಮ ಚಿಂತನೆಯಿಂದ ದುಡಿಯುತ್ತಿದ್ದರು. ಅತಿಥಿಗಳಾಗಿ ಬಂದ ಅವರ ಊಟ ತಿಂಡಿಯ ವ್ಯವಸ್ಥೆ, ಆರೋಗ್ಯ ಲಾಭಕ್ಕಾಗಿ ಮಾರ್ಗದರ್ಶನ, ಅವರ ಅಭ್ಯುದಯದ ಹಿತಚಿಂತನೆ ಮಾಡುತ್ತಲೇ ಇದ್ದರು. ಯಾರಾದರೂ ಕಠಿಣ ರೋಗದಿಂದ ನರಳುತ್ತಿದ್ದರೆ ಯೋಗ ಶಕ್ತಿಯಿಂದ ಅದನ್ನು ತಮ್ಮ ಶರೀರದ ಮೇಲೆ ಎಳೆದುಕೊಂಡು ತಾವೇ ದಾರುಣ ನೋವನ್ನು ಅನುಭವಿಸುತ್ತಿದ್ದರು. ಇದರ ಮೂಲಕ ಭಕ್ತ ಜನರನ್ನು ತಮ್ಮವರನ್ನಾಗಿ ಮಾಡಿಕೊಂಡು ತ್ಯಾಗಮಯ ಸಹನಶೀಲತೆಯ ಜೀವನದ ಆದರ್ಶವನ್ನು ಬೋಧಿಸುತ್ತಿದ್ದರು. ಸಂಸಾರದ ಕಷ್ಟ ಸಂಕಟಗಳಲ್ಲಿ ಸಿಲುಕಿ ದಿಕ್ಕೆಟ್ಟು ಬಳಲಿ ಬಂದವರಿಗೆ ಗುರುಶಕ್ತಿಯಿಂದ ಮಂತ್ರ ಪ್ರದಾನ ಮಾಡಿ ಜಪ, ಪ್ರಾರ್ಥನೆ, ಉಪಾಸನಾ ವಿಧಿಗಳನ್ನು ತಿಳಿಸಿ ಅಭಯವನ್ನು ನೀಡುತ್ತಿದ್ದರು. ತಮ್ಮ ಅಂತರಂಗದಲ್ಲಿರುವ ಅಪೂರ್ವ ದೈವೀ ಸ್ವಭಾವವನ್ನು ಮರೆಮಾಡಿ ಹೆತ್ತು ಹೊತ್ತು ಸಾಕಿ ಸಲುಹಿದ ತಾಯಿಯಂತೆಯೇ ಅವರು ಕಂಗೊಳಿಸಿದರು. ಅವರದು ನಿರಂತರ ಪರಿಶ್ರಮದ ಬದುಕಾದರೂ ಸದಾ ಆನಂದದಿಂದಲೇ ಇರುತ್ತಿದ್ದರು. ಅವರೆಂದೂ ಸಾರ್ವಜನಿಕವಾಗಿ ಪ್ರವಚನ ಉಪನ್ಯಾಸಗಳನ್ನು ನೀಡಿದವರಲ್ಲ. ಅವರ ಜೀವನವೇ ಮಹಾನ್ ಸಂದೇಶ. ಅವರ ಆದರ್ಶವೇ, ಅವರ ದರ್ಶನವೇ ಅಶಾಂತಿಗಳಿಂದ ಪಾರು ಮಾಡಿ ಶಾಂತಿಯನ್ನು ಕೊಡುತ್ತಿತ್ತು. ತ್ಯಾಗ ಮತ್ತು ಸೇವೆಯ ಆದರ್ಶಗಳ ಮೂಲಕ ಸೇವಾಪರಾಯಣಿಯಾದ ಮಗಳಾಗಿ, ಸ್ನೇಹಪರಾಯಣಿಯಾದ ಅಕ್ಕನಾಗಿ, ಪತಿಪರಾಯಣಿಯಾದ ಸಹಧರ್ಮಿಣಿಯಾಗಿ, ವಾತ್ಸಲ್ಯವನ್ನು ಧಾರೆ ನೆರೆಯುವ ಮಾತೆಯಾಗಿ, ಆಧ್ಯಾತ್ಮಿಕ ಪಥದರ್ಶಕಳಾದ ಗುರುವಾಗಿ, ದೈವತ್ವದ ದೀಪ್ತಿಯಾಗಿ ಬೆಳಗಿದವರೇ ಶ್ರೀಮಾತೆ ಶ್ರೀ ಶಾರದಾದೇವಿಯವರು.
ಸರಳತೆ ಮತ್ತು ಭವ್ಯತೆ ಎರಡೂ ಮೇಳೈಸಿದ್ದ ಅಪರೂಪದ ವ್ಯಕ್ತಿತ್ವ ಶ್ರೀಮಾತೆಯವರದು. ಪ್ರಾಚೀನತೆ ಆಧುನಿಕತೆಗಳ ಸಂಗಮ ಶ್ರೀಮಾತೆಯವರು. ಪಾರಮಾರ್ಥಿಕತೆಯೊಂದಿಗೆ ಪ್ರಪಂಚದ ವ್ಯವಹಾರಗಳನ್ನು ದಕ್ಷತೆ ವಿವೇಕಗಳಿಂದ ಹೇಗೆ ನಿಭಾಯಿಸುವುದೆಂಬುದನ್ನು ತೋರಿದವರು ಶ್ರೀಮಾತೆ. ಅವರ ಜೀವನವೂ ಸರಳ, ಉಪದೇಶವೂ ಸರಳ. ಅವರನ್ನು ಅಮ್ಮ ಎಂದು ಕರೆಯೋಣ, ಕೃಪೆಯನ್ನು ಪಡೆಯೋಣ, ಬದುಕನ್ನು ಸಾರ್ಥಕಪಡಿಸಿಕೊಳ್ಳೋಣ.